ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಗರ್ವಭಂಗ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತಾ ಇದೆ. ಗೌಡರ ಗರ್ವಭಂಗ ಮಾತಿಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಟುಂಬದವರನ್ನೇ ಬೇರೆ ಪಕ್ಷದಿಂದ ನಿಲ್ಲಿಸಿದ್ರೆ ಗರ್ವಭಂಗ ಹೇಗಾಗುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಗೌಡರು ಸಿದ್ದರಾಮಯ್ಯನವರ ಗರ್ವಭಂಗ ಮಾಡಿ ಅಂತ ಹೇಳ್ತಾರೆ. ಗೌಡರು ಮೊದಲು ಆತ್ಮಾವಲೋಕನವನ್ನ ಮಾಡಿಕೊಳ್ಳಿ. ಮಂಜುನಾಥರನ್ನ ಹರಕೆಯ ಕುರಿ ಮಾಡಲು ಮುಂದಾಗಿದ್ದು ಬಿಜೆಪಿ ಮತ್ತು ಜೆಡಿಎಸ್ ಅಂತ ವ್ಯಂಗ್ಯವಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ.
ಡಾಕ್ಟರ್ ಮಂಜುನಾಥ್ ಅವ್ರು ನಿಂತಿದ್ದಾರೆ. ಮಂಜುನಾಥ್ ಅವರು ಯಾವ ಸಿಂಬಲ್ ಮೇಲೆ ನಿಂತಿರೋದು? ಜೆ ಡಿ ಎಸ್ ಸಿಂಬಲ್ ಮೇಲೆ ಅಲ್ಲ. ಜೆ ಡಿ ಎಸ್ ಕುಟುಂಬದವರಾಗಿದ್ರು ಕೂಡ ಬಿಜೆಪಿ ಸಿಂಬಲ್ ಮೇಲೆ ನಿಂತಿದ್ದಾರೆ. ಅಂದ್ರೆ ಇಬ್ರಿಗೂ ಪ್ರತಿಷ್ಠೆ ಅಲ್ವಾ? ಬಿಜೆಪಿಗೆ ಬಿಜೆಪಿ ಅವರು ಜೆ ಡಿ ಎಸ್ ಕುಟುಂಬದವ್ರನ್ನ ಕರ್ಕೊಂಡು ಅವ್ರ ಸಿಂಬಲ್ ಅಲ್ಲಿ ನಿಲ್ಸಿದ್ದಾರೆ ಒಂದನೇದು. ಜೆ ಡಿ ಎಸ್ನವರು ಅವ್ರ ಕುಟುಂಬದವರಿಗೆ ಬೇರೆ ಕಡೆ ಕಳಿಸ್ಬಿಟ್ಟು ಅವ್ರು ನಿಲ್ಸಿದ್ದಾರೆ, ಅವರಿಗೂ ಪ್ರತಿಷ್ಠೆ. ಮತ್ತೆ ಆಗ್ಲೇ ಇನ್ನೂ ಒಂದು ಲವ್ ಲೆಟರ್ ಕೂಡ I T ಅವ್ರು ಕಳಿಸಿದ್ದಾರೆ ಶಿವಕುಮಾರ್ ಅವರಿಗೆ. I T notice ಬಂದಿದೆ ನಿನ್ನೆ ಅವ್ರಿಗೆ ಕೂಡ. ಸೊ ಇವೆಲ್ಲಾನು ಕೂಡ ನೋಡಿದ್ರೆ ಖಂಡಿತವಾಗಿ ಅದು ಹೈ ಪ್ರೊಫೈಲ್ ಕಾನ್ಸ್ಟಿಟ್ಯೂಯೆನ್ಸಿನೇ. ಈಗ ಎಲ್ಲ ಪಕ್ಷ ನಾವು ಎಲ್ಲ ಇವರಿಬ್ರು ಯಾರು ಮೈತ್ರಿ ಪಕ್ಷದವರು ನಾವು ಬಲಿಷ್ಠ ನಾವು ಬಲಿಷ್ಠ ಅಂತಾರೆ, ಆದ್ರೆ ಮೈತ್ರಿ ಮಾಡ್ಕೊಂಡಿದ್ದು ಇವರೇ. ಮತ್ತೆ ಇವ್ರ ಕುಟುಂಬದವರೇ ಬೇರೆ ಸಿಂಬಲ್ನಲ್ಲಿ ನಿಂತಾಗ ಹೆಂಗ್ ಬಲಿಷ್ಠ ಆಗ್ತಾರೆ? ನಿನ್ನೆ ದೊಡ್ಡವರು ದೊಡ್ಡಗೌಡರು ಹೇಳಿದ್ರಂತಲ್ಲ ಗರ್ವಭಂಗ ಮಾಡಬೇಕು ಅಂತ. ಹೆಂಗೆ ಗರ್ವಭಂಗ ಮಾಡ್ತಿರ್ತಾವು? ನಿಮ್ಮವರೇ ಬೇರೆ ಸಿಂಬಲ್ ಮೇಲೆ ನಿಂತಾಗೆ ಯಾರು ಗರ್ವಭಂಗ ಆಗಿದೆ? ಆತ್ಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.